karnataka ದಲ್ಲಿ ನಾನು ಹೆಚ್ಚು ಕಡಿಮೆ 7,000 ಸ್ಟೂಡೆಂಟ್ಸನ್ನ ರೆಡಿ ಮಾಡಿದ್ದೀನಿ.
ಎಷ್ಟು ಸರ್?
7,000
7,000 ಸ್ಟೂಡೆಂಟ್ಸು
ನನ್ನ ಸ್ಟೂಡೆಂಟ್ಸು. ನೀವತ್ತು ಯಾವುದೇ ಡಿಸ್ಟಿಕ್, ಯಾವುದೇ ಹೋಬಳಿ, ಯಾವುದೇ ತಾಲೂಕಿಗೆ ಹೋಗಿ, ನಾನು ವಿತಿನ್ 5 ಮಿನಿಟ್ಸ್ ಒಬ್ಬ ಹೀಲರ್ನ ಮೀಟ್ ಮಾಡಿಸ್ತೀನಿ ನಿಮ್ಮನ್ನು.
ಹ್ಞೂ ಹ್ಞೂ ಓ
ಮಂಗಳೂರಲ್ಲಿ ಹೆಚ್ಚು ಕಡಿಮೆ 100 ಜನ ಇದ್ದಾರೆ.
ಓಕೆ, ಇಲ್ಲಿ ಬಂದು ಟ್ರೈನಿಂಗ್ ತೊಗೊಂಡು ಹೋದಂಥವ್ರು.
ಎಸ್, ಆನ್ the way Sakleshpur ಒಂದು 50 ಜನ ಇರ್ತಾರೆ, ಹಾಸನ ಒಂದು 100 ಜನ ಇರ್ತಾರೆ, ಕುಣಿಗಲ್ಲು, ನೀ ಯಾವ ಇಂಥ ಊರಂತೇಳಿ ನನ್ನ ಸ್ಟೂಡೆಂಟ್ ಇರ್ತಾರೆ ಅಲ್ಲಿ.
ಹ್ಞೂ ಮೈಸೂರು, ಮಂಡ್ಯ. ಹಾಂ. ಹ್ಞೂ ಅಲ್ಲ, ನೀವು ಡಾಕ್ಟ್ರಾ? ನೀವು
ಆಮೇಲೆ ಹೀಲರ್,
ಅವರು ಹೀಲರ್, ಹೀಲರ್ಗಳನ್ನ ಕ್ರಿಯೇಟ್ ಮಾಡಿಬಿಡೋದು.
ಅವರು ಹೀಲರ್ಸ್. ನನಗೆ ಗೊತ್ತಾಯಿತು, 10 ವರ್ಷದಿಂದನೇ ಗೊತ್ತಾಯಿತು, ನಾನು ಮಾಡೋ ಸಂಶೋಧನೆಯಲ್ಲಿ ರಿಸಲ್ಟ್ ಇದೆ.
ಹ್ಞೂ ಹ್ಞೂ
ನಾನೊಬ್ಬನೇ ಟ್ರೀಟ್ ಮಾಡೋಕ್ಕಾಗಲ್ಲ, ನಾನೊಬ್ಬನೇ ಟ್ರೈನ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಾನೇನು ಮಾಡಬೇಕು? I have to create mini Basavarajan create ಮಾಡಬೇಕು. So I created.
okay. ಈಗ 7,000ಕ್ಕಿಂತ ಹೆಚ್ಚು ಮಿನಿ ಬಸವರಾಜಗಳು karnataka ದಲ್ಲಿ ಇದ್ದಾರೆ, ಹೊರಗಡೆ ಇದ್ದಾರೆ.
ಇದ್ದಾರೆ karnataka ಒಂದಲ್ಲ, ಆಂಧ್ರ, ತಮಿಳ್ನಾಡು, ಇಂಡಿಯಾದಲ್ಲಿ ಎಲ್ಲ ಸ್ಟೇಟಲ್ಲಿ ಇದ್ದಾರೆ. ಜಮ್ಮು ಕಾಶ್ಮೀರಿಂದ ಹಿಡಿದು ಕನ್ಯಾಕುಮಾರಿವರೆಗೂ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. ಉದ್ದೇಶ ಇಷ್ಟೇ, ನನ್ನಾಯ್ತು ನನ್ನ ಸ್ಟೂಡೆಂಟ್ಸ್ನಾಯ್ತು, ಯಾರೇ ನೋಡಿದ್ರು ಅವ್ರ ಮೆಡಿಸಿನ್ ತೊಗೋಬಾರ್ದು.
ಹ್ಞೂ ಓ, ಹೀಗಂದ್ಬಿಟ್ರೆ ವೈದ್ಯ ಲೋಕಕ್ಕೆ ಚಾಲೆಂಜ್ ಅಲ್ಲ ಸರ್ ಇದು?
ಚಾಲೆಂಜ್ ಅಲ್ಲ ಸರ್, ಡಾಕ್ಟ್ರ್ ಬೇಕಂತ ನಾನು ಹೇಳ್ತಾ ಇದ್ದೀನಲ್ಲ. ನಮ್ಮ ಅಜ್ಜಿ ಅವ್ರ ಲೈಫಲ್ಲಿ, ನಾನು ಅದನ್ನ ಹೇಳ್ತಾ ಇಲ್ಲ ಗುರು, ಅದನ್ನ ಹೇಳ್ತಾ ಇಲ್ಲ.
ಈ ಟ್ಯಾಬ್ಲೆಟ್ ತಗೋಬೇಡ ಅಂತ ನೀವು ಹೇಳ್ತಿರಲ್ಲ, ಬಣ್ಣ ಹಚ್ಕೊಳ್ಳಿ, ಟ್ಯಾಬ್ಲೆಟ್ ಬೇಡ.
ನಮ್ಮ ಅಜ್ಜಿ ಒಂದು ಹೇಳ್ಕೊಟ್ರು ನನಗೆ, ನನ್ನ ಜೀವನದಲ್ಲಿ ಒಂದು 2-3 ಸತಿ ಡಾಕ್ಟರ್ ತಗ ಹೋಗಿದ್ದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನು 2-3 ಸತಿ ಡಾಕ್ಟರ್ ತಗ ಹೋಗ್ತೀನಿ.
ಹ್ಞೂ
ನನ್ನ ಯಾರ್ಯಾರು ನೋಡ್ತಾರೋ ಅವ್ರ ಲೈಫಲ್ಲೂ ಅಷ್ಟೇ 2-3 ಸತಿ ಮಾತ್ರ ಡಾಕ್ಟರ್ ತಗ ಹೋಗ್ತಾರೆ.
ಹ್ಞೂ
ಹೋಗ್ಬೋದು, ಹೋಗದೇ ಇರ್ಬೋದು, ಗೊತ್ತಿಲ್ಲ.
ಹ್ಞೂ
ಇವತ್ತು ನನ್ನ ಹತ್ರ 1 ವರ್ಷದಿಂದ ಯಾರು ಕೋರ್ಸ್ ಮಾಡಿದ್ದಾರೆ, 3 ವರ್ಷದಿಂದ ಯಾರು ಕೋರ್ಸ್ ಮಾಡಿದ್ದಾರೆ, 5 ವರ್ಷದಿಂದ ಯಾರು ಕೋರ್ಸ್ ಮಾಡಿದ್ದಾರೆ, ಅವ್ರು ಯಾರು ಡಾಕ್ಟರ್ ತಗ ಹೋಗ್ತಿಲ್ಲ.
ಓ, ಓಕೆ.
ಹುಡುಗ ನಾನು 1 ವರ್ಷದಿಂದ ಬಿಟ್ಟಾದ, ಡಾಕ್ಟರ್ ತಗ ಹೋಗ್ತಾ ಇದೆಯಪ್ಪ?
ಹ್ಞೂ ಹೋಗ್ತಾ ಇಲ್ಲ.
ಯಾರು ನನ್ನ ತೋರಿಸಿ, ನನ್ನ ನೋಡಿರೋರು, ನನ್ನ ಹತ್ರ ಕಲ್ತಿರೋರು.
ಹ್ಞೂ ಹ್ಞೂ ಹ್ಞೂ
ಬಟ್ ಮೆಡಿಸಿನ್ ಬೇಕು, ಎಮರ್ಜೆನ್ಸಿಗೆ ಬೇಕು.
ಹ್ಞೂ ಓಕೆ. ಅಂದರೆ ಈ ಬಣ್ಣಗಳು ಯಾವಾಗ ಬೇಕು, ಮೆಡಿಸಿನ್ ಯಾವಾಗ ಬೇಕು?
See, that's what I am telling. ಇವತ್ತು ನಿನಗೆ
ಈಗ ಬಣ್ಣಗಳು ನಿಮಗೆ ಔಷಧಿ ಆಗಿ ಕೆಲಸ ಮಾಡುತ್ತೆ, ಬಣ್ಣಗಳು ಟ್ಯಾಬ್ಲೆಟ್ ಆಗಿ ಕೆಲಸ ಮಾಡುತ್ತೆ, ಬಣ್ಣಗಳು ಸಿರಪ್ ಆಗಿ ಕೆಲಸ ಮಾಡುತ್ತೆ.
ಬಣ್ಣಗಳು ಅನ್ನೋದು ಒಂದು ಮೆಥಡ್.
ಹಾಂ.
ಮತ್ತೆ ಹಾಕಂಗಿಲ್ಲ. ಕಲರ್ಸ್ ಮಾತ್ರ ಡೈಲಿ ಹಾಕೋಬೇಕು. ಬೆಳಗ್ಗೆ 4 ಅವರ್ ಇರಬೇಕು, ಆಮೇಲೆ ತೆಗೆದು ಬಿಡಬೇಕು. ಆಮೇಲೆ ಅಳಿಸ್ಕೋಬೇಕು. 20 ನಿಮಿಷ ಇರಲಿ, ಆಮೇಲೆ ತೆಗೆದು ಮಾಡ್ಬೋದು, ಏನು ಆಗಲ್ಲ, ಹಂಗೆ ಇರುತ್ತೆ. ಬಿದ್ದೋದ್ರೂ ಪರವಾಗಿಲ್ಲ, ಜಸ್ಟ್ ಮಸಾಜ್ ಮಾಡ್ಕೊಂಡು.
ಅಷ್ಟೇ. ಅದೇ ನೋಡಿದ್ರೆ ಅರ್ಥ ಆಯ್ತಾ ನಿಮ್ಗೆ ಎಫೆಕ್ಟು?
ನೀವು ಬರಲ್ಲ.
ಸೆಕೆಂಡ್ ಹಾಸನ ಲಾಯರ್.
ಪುರಾಣ
ಏನು ಮಾಡಲ್ಲ ಅನ್ನೋದಲ್ಲ, ಹೆದರ್ಸೋದು.
ಸರಿ ಮಾಡೋದು ಅಂಗಾಲು ಉರಿ ಆಗೈತೆ.
ನಿಮ್ಗೆ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗಲ್ಲ.
ಕೆಳಗಡೆ ಮಾತ್ರ
ಬಸವರಾಜನ್ ಇಷ್ಟು ವರ್ಷ ಹೆದರ್ಬೇಕಾದ್ರೆ ಹಂಗಿರ್ಬೇಕು.
ಇಚ್ಚಿಂಗ್ ಎಲ್ಲಿ ಆಗುತ್ತೆ? ನಿದ್ದೆ ಚೆನ್ನಾಗಿ ಬರುತ್ತಾ?
15 ನಿಮಿಷ ಆದ್ಮೇಲೆ ತೆಗಿ.
ಸಾಕು.
ಸಾಕಷ್ಟು.
ತಲೆ ಸುತ್ತು
ಹೇಳಿದ್ರೆ
ಸ್ವಲ್ಪ ಇಂಬ್ಯಾಲೆನ್ಸ್.
ಕೊಲೆಸ್ಟ್ರಾಲ್
ಸ್ವಲ್ಪ
ಏನು ತೋರಿಸಿದ್ರು ನಾವು ಏನು ಆಗಲ್ಲ. ನೀವು ಮನೆಗೆ ಹೋಗ್ಬಿಟ್ರಲ್ಲ, ನೀವು ಮನೆಗೆ ಹೋಗ್ಬಿಟ್ರಲ್ಲ. ನೀವು ಬಲಗೈ ಕೊಟ್ಟು ತಗೊಳ್ಳ. ಅರ್ಥ ಆಯ್ತಾ?
ಇಮ್ಮಡಿ ಅಂದ್ರೆ ಎಲ್ಲಿ ಬರುತ್ತೆ?
ಕಿಡ್ನಿನಲ್ಲಿ ಕೋಡಿ.
ಇಲ್ಲಿ ಬರುತ್ತೆ, ಗೊತ್ತಾಯ್ತು. ನಾಲ್ಗೆ ಚಾಚಿ ಚಾಚಿ ಚಾಚಿ. ಹಾಂ, ಬನ್ನಿ, ಛತ್ರಿ ತಗೊಂಡು. ಕಫ ಬರುತ್ತಾ ನಿಮಗೆ?
ಅಂದ್ರೆ ಯೆಲ್ಲೋ ಕಲರ್ ಬರ್ತದೆ ಸರ್, ವೈಟ್ ಒಂದು ಮೂರು ಸರಿ ನಾಲ್ಕು ಸರಿ ಕೆಮ್ಮು ಬಂತಲ್ಲ, ಯಾವಾಗಲೂ ಒಂದು ಸರಿ ಬಂತು.
ವೈಟ್ ಬರ್ತೈತೆ ಅಂದ್ರೆ ಬಾಡಿ ಕೋಲ್ಡ್ ಇದೆ.
ಹಾಂ, ಅದೇ ಇದು ಬರಲ್ಲ, ಎಲ್ಲೋ ಬರಲ್ಲ. ದಿನಕ್ಕೊಂದು 3-4 ಟೈಮ್ಸ್ ಬರುತ್ತೆ ಕೆಮ್ಮು.
ಆ ನುಗ್ಗೆ ಬೀಜನ ಬಾಯಲ್ಲಿ ಇಟ್ಕೊಂಡು ಆ ಕಹಿ ಬಂದು.
ಇದು wrightnews.